ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ಕೇಸ್ ಅಧಿಕೃತವಾಗಿ ವಾಲ್ಮೀಕಿ ನಿಗಮ ಹಗರಣಕ್ಕೆ ಈಗ ಸಿಬಿಐ ಎಂಟ್ರಿ ಕೊಟ್ಟಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಿಬಿಐ ಈಗ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದೆ. ಬಳ್ಳಾರಿಯಲ್ಲಿ ಬೆಳಿಗ್ಗೆಯಿಂದ ಸಿಬಿಐ ದಾಳಿ ಏನ್ ನಡೆದಿತ್ತು ಅದು ಅಂತ್ಯ ಆಗಿದೆ. ಉದ್ಯಮಿ ಕುಮಾರಸ್ವಾಮಿ ಮಗ ಗೋವಿಂದರಾಜು ಮನೆ ಮೇಲೆ ಸಿಬಿಐ ರೇಡ್ ಮಾಡಿತ್ತು. ಬಳ್ಳಾರಿ ಬಿಜೆಪಿ ಕಾರ್ಪೊರೇಟರ್ ಗೋವಿಂದರಾಜು ಮನೆ ಮೇಲೆ ದಾಳಿಯಾಗಿತ್ತು. ಎರಡು ಕಾರಿನಲ್ಲಿ ಬಂದಂತಹ ಎಂಟಕ್ಕೂ ಅಧಿಕ ಅಧಿಕಾರಿಗಳಿಂದ ದಾಳಿಯಾಗಿ ಪರಿಶೀಲನೆ ನಡೆಯಿತು. ಮಾಜಿ ಸಚಿವ ನಾಗೇಂದ್ರಗೆ ಹುಟ್ಟುಹಬ್ಬದ ದಿನವೇ ಸಿಬಿಐ ಶಾಕ್ ಕೊಟ್ಟಿದೆ. ನಾಗೇಂದ್ರ ಆಪ್ತರಲ್ಲಿ ಗುರುತಿಸಿಕೊಂಡಿದ್ದಂತಹ ಗೋವಿಂದರಾಜು ಬಳ್ಳಾರಿಯ ಗಾಂಧಿನಗರ ಮಾರುಕಟ್ಟೆಯಲ್ಲಿರೋ ಮನೆಯಲ್ಲಿ ಶೋಧ ನಡೆಸಿದ್ದಾರೆ ಅಧಿಕಾರಿಗಳು. ಬಳ್ಳಾರಿಯಲ್ಲಿ ಬೆಳಗ್ಗೆಯಿಂದ ನಡೆದಂತಹ ಸಿಬಿಐ ದಾಳಿ ಅಂತ್ಯವಾಗಿದೆ. ಉದ್ಯಮಿ ಕುಮಾರಸ್ವಾಮಿ ಮಗ ಗೋವಿಂದರಾಜು ಇಬ್ಬರ ಮನೆ ಮೇಲೂ ಕೂಡ ಸಿಬಿಐ ರೇಡ್ ಮಾಡ್ತು. ಬಳ್ಳಾರಿ ಬಿಜೆಪಿ ಕಾರ್ಪೊರೇಟರ್ ಗೋವಿಂದರಾಜು ಮನೆ ಎರಡು ಕಾರಿನಲ್ಲಿ ಎಂಟಕ್ಕೂ ಅಧಿಕ ಅಧಿಕಾರಿಗಳು ಬಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಹಗರಣದ ಆರೋಪಿ ನೆಕ್ಕಂಟಿ ನಾಗರಾಜ್ ಖಾತೆಯಿಂದ ಹಣ ವರ್ಗಾವಣೆಯಾಗಿದೆ. ಕಾರ್ಪೊರೇಟರ್ ಗೋವಿಂದರಾಜು ಖಾತೆಗೆ ಮೂರರಿಂದ ನಾಲ್ಕು ಕೋಟಿ ಹಣ ವರ್ಗಾವಣೆ. ನಿಗಮದ ಹಣ ವರ್ಗಾವಣೆಯಾದ ಹಿನ್ನೆಲೆಯಲ್ಲಿ ಸಿಬಿಐ ಅಧಿಕಾರಿಗಳಿಂದ ರೇಡ್ ಆಗಿರೋದು. ವಾಲ್ಮೀಕಿ ನಿಗಮದ ಹಣ ಸ್ವೀಕರಿಸಿ ಗೋವಿಂದರಾಜು ಹೂಡಿಕೆ ಮಾಡಿದ್ರು. ಬಳ್ಳಾರಿಯ ಗೋವಿಂದರಾಜು ಮನೆ ಖರೀದಿಸಿದ್ದ ಮಾಜಿ ಸಚಿವ ನಾಗೇಂದ್ರ. ನಾಗೇಂದ್ರ ಗೋವಿಂದರಾಜು ವ್ಯವಹಾರದ ಮೇಲೆ ಈಗ ಸಿಬಿಐ ಕಣ್ಣಿಟ್ಟಿದೆ. ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದೆ.
ಇದು Asianet news network ಪ್ರಸ್ತುತಿ.